ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚಂಬುಕ ಕ್ಷಮಿಸಿ ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು ಐವತ್ತೆಂಟನೇ ಶ್ಲೋಕದಿಂದ ಅರವತ್ತೊಂಬತ್ತನೆಯ ಶ್ಲೋಕದವರೆಗೂ ಹನ್ನೆರಡು ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯೆಲ್ಲ, ಅಂದರೆ ಹಿಂದಿನ ಒಂದರಿಂದ ನಾಲ್ಕರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ ನಾಲ್ಕು ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು ಒಂದು, ಎರಡು, ಮೂರು, ನಾಲ್ಕು ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ ಅರವತ್ತೊಂದು, ಅಮ್ಮನವರ ನಾಸಿಕ ಸೌಂದರ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸೌನಾಸಾ ವಂಶತ್ ಸ್ತುಹಿನಗಿರಿವಂಶ ಧ್ವಜಪಟಿ ತ್ವದೀಯೋ ನೇದೀಯೋ ಫಲತು ಫಲಮಸ್ಮಾಕಮುಚಿತಂ ವಹತ್ಯಂತರ್ಮುಕ್ತಾಃ ಶಿಶಿರಕರನಿಶ್ವಾಸಗಲಿತಂ ಸಮೃದ್ಧ್ಯಾ ಯತ್ತಾಸಾಂ ಬಹಿರಪಿ ಚ ಮುಕ್ತಾ ಮಣಿಧರ.
ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ನಾಸಾದಂಡ ಅಂದರೆ ಮೂಗಿನ ಸೌಂದರ್ಯ, ಮೂಗಿನಲ್ಲಿರುವ ಆಭರಣ, ಮುಕ್ತಾಭರಣ ಅಂದರೆ ಮುತ್ತುಗಳಿಂದಾದ ಮೂಗುತಿಯ ಸೌಂದರ್ಯವನ್ನು ವರ್ಣಿಸುತ್ತಿದ್ದಾರೆ. ಅರ್ಥ ಹೀಗಿದೆ. ಹಿಮವಂತನ ವಂಶಕ್ಕೆ ಪತಾಕೆಯಂತಿರುವ ತಾಯಿ, ಪರ್ವತರಾಜಪುತ್ರಿ ಪಾರ್ವತಿ ಜಗದಂಬ, ನಿನ್ನ ವಂಶದಲ್ಲಿ ಇಲ್ಲಿ ವಂಶದಂಡ ಎಂದರೆ ಬಿದಿರು ಎನ್ನುವ ಅರ್ಥವೂ ಕೂಡ ಇದೆ. ನಿನ್ನ ವಂಶದಲ್ಲಿ ಎಳೆಯ ಬಿದಿರು ತುಂಡೊಂದರ ಗಟ್ಟಿಯಾದ ಭಾಗ ಅಮ್ಮನವರ ನಾಸಿಕವಾದರೆ ಹೇಗಿರುತ್ತದೋ ಹಾಗೆ ಮುತ್ಯವಿರಲೇಬೇಕು. ಇಲ್ಲದಿದ್ದರೆ ನೀನು ಶ್ವಾಸ ಬಿಟ್ಟಾಗ ನಿಶ್ವಾಸದಲ್ಲಿ, ಅಂದರೆ ನೀನು ಬಿಡುತ್ತಿರುವ ಶ್ವಾಸದಲ್ಲಿ ಮುತ್ತುಗಳು ಹೇಗೆ ಉದುರುತ್ತವೆ, ಆ ಮುತ್ತುಗಳು ನಮ್ಮ ಆಧ್ಯಾತ್ಮಿಕ ಕೋರಿಕೆಗಳನ್ನು ತೀರಿಸಲಿ. ಇದರ ಅರ್ಥ ಸ್ವಲ್ಪ ಜಟಿಲವಾದದ್ದು ಎನ್ನಿಸಬಹುದು ಬೇಗ ಬೇಗ ಓದಿದಾಗ. ಆದರೆ ನಿಧಾನವಾಗಿ ವಿವರವಾಗಿ ನೋಡಿದರೆ ಬೆಟ್ಟದಷ್ಟು ಅರ್ಥ ಗೋಚರಿಸುತ್ತದೆ. ನೋಡಿ, ಮುತ್ತುಗಳು ಆರು ವಿಧಗಳಲ್ಲಿ ಲಭಿಸುತ್ತದೆ. ಒಂದು ಆನೆಯ ಕುಂಭಸ್ಥಳದಲ್ಲಿ, ಎರಡನೆಯದು ಬಿದಿರು ಮೆಳೆಯಲ್ಲಿ, ಅಂದರೆ ಬಿದಿರಿನ ಮರದಲ್ಲಿಯೂ ಮುತ್ತು ದೊರೆಯುತ್ತದೆ. ಮೂರನೆಯದು ಸರ್ಪಗಳ ಹೆಡೆಯಲ್ಲಿ, ನಾಲ್ಕನೆಯದು ಮೇಘಗಳಲ್ಲಿ, ಐದು ಶುಕ್ತಿಕಗಳು ಅಂದರೆ ಸಮುದ್ರದಲ್ಲಿ ಸ್ವಾತಿ ಮಳೆಯ ಹನಿಗಳು ಮುತ್ತಿನ ಚಿಪ್ಪಿನಲ್ಲಿ ಬಿದ್ದು ಆ ಚಿಪ್ಪುಗಳು ಮುಚ್ಚಿಕೊಂಡು ಮುತ್ತಾಗುತ್ತದೆ. ಇನ್ನು ಆರನೆಯದು ಇಕ್ಷುದಂಡ ಅಂದರೆ ಕಬ್ಬಿನ ಜಲ್ಲೆಯಲ್ಲಿ.
ಆನೆಗಳ ಕುಂಭಸ್ಥಳದಲ್ಲಿ ಮುತ್ತು ಹೇಗೆ ಹುಟ್ಟುತ್ತದೆ? ಅಲ್ಲಿ ಚರ್ಮ ದಪ್ಪಗೆ ಅಲೆ ಅಲೆಯಾಗಿ ಮಡಕೆಯಾದಂತೆ ಇರುತ್ತದೆ. ಬೆವರು ಹೆಚ್ಚಾಗಿ ಅಲ್ಲಿ ಸೇರುತ್ತದೆ. ಬೆವರಿನ ಹನಿಗಳು ಕುಂಭಸ್ಥಳದ ಚರ್ಮದ ಮಧ್ಯೆ ಸಿಕ್ಕಿಕೊಂಡು ಘನೀಭವಿಸಿ ಮುತ್ತುಗಳಾಗುತ್ತವೆ. ಆನೆಗಳು ತುರಿತದಿಂದಾಗಿ ಯಾವುದಾದರೂ ಗಿಡದ ಕೊಂಬೆಗಳಿಗೋ ಕಾಂಡಕ್ಕೋ ಉಜ್ಜಿಕೊಳ್ಳುತ್ತವೆ. ಆ ಮುತ್ತುಗಳು ಆನೆಗಳು ಹಾಗೆ ಗಿಡಗಳಿಗೆ ಉಜ್ಜಿದಾಗ ಕೆಳಗುರುಳುತ್ತವೆ. ಇವು ಕರ್ಪೂರ ಕಾಂತಿಯುಳ್ಳವು, ಅಂದರೆ ಚಿತ್ರ ವಿಚಿತ್ರ ಬಣ್ಣಗಳುಳ್ಳ ಮುತ್ತುಗಳು. ಮಣ್ಣಿನ ಅಂದರೆ ಮರೂನ್ ಬಣ್ಣ, ಗೋಧಿ ಬಣ್ಣ ಮೊದಲಾದ ಚಿತ್ರ ವಿಚಿತ್ರ ಬಣ್ಣಗಳಲ್ಲಿರುತ್ತವೆ. ಇನ್ನು ಎರಡನೆಯದು ಬಿದಿರು ಮೆಳೆಯಲ್ಲಿ ದೊರೆಯುವಂತಹುದು. ಬಿದಿರು ಒಳಗಡೆ ಟೊಳ್ಳು, ಕೊನೆಯವರೆಗೂ ಒಳಗಡೆ ಸಣ್ಣ ರಂಧ್ರ ಟೊಳ್ಳಾಗಿರುತ್ತದೆ. ಇದೇ ಶ್ರೀಕೃಷ್ಣನ ಮುರಳಿ ಅಂದರೆ ವಂಶಿ. ಬಿದಿರು ತುಂಡಾಗಿ ತುಂಡುಗಳಾಗಿದ್ದಾಗ ಮಳೆ ಬಿದ್ದರೆ ಬಿ ಬಿದಿರು ಎಲೆಗಳು ಸಣ್ಣಗೆ ಉದ್ದಕ್ಕೆ ಕೆಳಕ್ಕೆ ತಿರುಗಿ ಇರುವುದರಿಂದ ಅಲ್ಲಿಂದ ಜಾರಿದ ನೀರಿನ ಬಿಂದುಗಳು ಬಿದಿರಿನಲ್ಲಿನ ಆ ಟೊಳ್ಳು ರಂಧ್ರ ಪ್ರದೇಶದಲ್ಲಿ ಬಿದ್ದು ಘನೀಭವಿಸಿ ಮುತ್ತುಗಳಾಗುತ್ತವೆ. ಅದಕ್ಕೆ ಕೆಲವು ಬಿದಿರು ಕೋಲುಗಳಲ್ಲಿ ಗಲಗಲ ಶಬ್ದವಾಗುವುದು. ಇವು ಬಿಳಿ ಕಲೆತ ಕೆಂಪು ಬಣ್ಣದ ಮುತ್ತುಗಳು. ಇನ್ನು ಮೂರನೆಯದು ವಾಸುಕಿ ಎನ್ನುವ ಸರ್ಪರಾಜನ ಹೆಡೆಗಳಲ್ಲಿ ಉದ್ಭವಿಸಿದ ಮುತ್ತುಗಳು. ವಾಸುಕಿ ಜಾತಿಗೆ ಸೇರಿದ ಹಾವುಗಳು ಸೌರಭ ಎಲ್ಲಿದ್ದರೆ ಅಂದರೆ ಸುವಾಸನೆ ಎಲ್ಲಿದ್ದರೆ ಅಲ್ಲಿರುತ್ತವೆ ಅಲ್ಲಿರುತ್ತವೆ. ಉದಾಹರಣೆಗೆ ಮಲ್ಲಿಗೆಯ ಪೊದೆಗಳು, ತಾಳೆ ಹೂವಿನ ಪೊದೆಗಳಲ್ಲಿ ಹಾವುಗಳು ತಪ್ಪದೇ ಇರುತ್ತವೆ ಎನ್ನುತ್ತಾರೆ. ಮೇಲ್ಜಾತಿಯ ಮಣಿಗಳಿರುವ ಗಣಿಗಳ ಹತ್ತಿರ ಇರುತ್ತವೆ. ಆ ಸೌರಭಕ್ಕೆ ಆಕರ್ಷಿತವಾಗಿ ತಮ್ಮ ಹೆಡೆಗಳಲ್ಲಿ ಹೆಡೆಗಳನ್ನು ಆ ಪೊದೆಗಳಲ್ಲಿ ಅಂತಹ ಮಣ್ಣಿನಲ್ಲಿ ಹುದುಗಿಸಿ ಮಲಗಿಕೊಳ್ಳುತ್ತವೆ. ಆಗ ಅಲ್ಲಿನ ಮುತ್ತುಗಳು ಅವುಗಳ ಹೆಡೆಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತವೆ. ಹಾಗೆಯೇ ಹೆಡೆಯಲ್ಲಿ ಸಿಕ್ಕಿಹಾಕಿಕೊಂಡ ನೀರಿನ ಬಿಂದುಗಳು ಘನೀಭವಿಸಿ ಮುತ್ತುಗಳಾಗುತ್ತವೆ. ಇವು ನೀಲವರ್ಣದವು. ಇನ್ನು ಮೇಘಗಳಲ್ಲಿ ಮುತ್ತುಗಳು ಉತ್ಪನ್ನವಾಗುತ್ತವೆ. ಕಪ್ಪು ಮೇಘಗಳಲ್ಲಿ ಸಿಕ್ಕಿಕೊಂಡ ನೀರು ಅಲ್ಲಿಯೇ ಘನೀಭವಿಸಿ ಆನೆಕಲ್ಲು ಅಥವಾ ಆಲಿಕಲ್ಲು ಆಗುವುದನ್ನು ನಾವು ನೋಡಿದ್ದೇವೆ. ಆಲಿಕಲ್ಲು ಮಳೆ ಆಲಿಕಲ್ಲು ಮಳೆ ಎನ್ನುವ ಇದರಲ್ಲಿ ಕೆಲವು ಸಲ ಒಂದು ಕಿಲೋ ತೂಕದ ಆಲಿಕಲ್ಲು ಬಿದ್ದು ಬೆಳೆಗಳ ನಾಶ ಮಾಡುತ್ತದೆ. ಪಶುಗಳ ಮೇಲೆ ಬಿದ್ದರೆ ಅವುಗಳಿಗೆ ಗಂಭೀರ ಗಾಯವಾಗಲೂಬಹುದು. ಹಾಗೆಯೇ ಆ ನೀರಿನ ಬಿಂದುಗಳು ಘನೀಭವಿಸಿ ಮುತ್ತುಗಳಾಗಿ ಮಳೆಯ ಜೊತೆಗೆ ಅಲ್ಲಲ್ಲಿ ಬೀಳುತ್ತವೆ. ಮುತ್ತಿನ ಮಳೆ ಎನ್ನುವ ಚಮತ್ಕಾರ ಎಲ್ಲೋ ಇಂತಹ ಮಳೆ ಬಿದ್ದಿದ್ದರಿಂದ ಆದದ್ದೇ. ಈ ಮುತ್ತುಗಳು ಜ್ಯೋತಿರ್ಮುತ್ತುಗಳು, ಅಂದರೆ ಹೊಳೆಯುವ ಕಾಂತಿಯಿಂದ ಕೂಡಿರುತ್ತವೆ. ಮೇಘಗಳಿಗೂ ಮಿಂಚುಗಳಿಗೂ ಅವಿನಾಭಾವ ಸಂಬಂಧ ಇದೆಯಲ್ಲವೇ?
ಇನ್ನು ಐದನೆಯದು ಶುಕ್ತಿಕ, ಅಂದರೆ ಮುತ್ತಿನ ಚಿಪ್ಪುಗಳಲ್ಲಿ ಜನಿಸುವ ಮುತ್ತುಗಳು. ಸ್ವಾತಿ ಮಳೆಯ ಬಿಂದುಗಳು ಸಮುದ್ರ ಪ್ರಾಂತದಲ್ಲಿ ಬಿದ್ದಾಗ ಸಮುದ್ರದಲ್ಲಿನ ಮುತ್ತಿನ ಚಿಪ್ಪಿನ, ಅಂದರೆ ಸಮುದ್ರ ಪ್ರಾಣಿಯ ಮನೆಯಂತಹುದು, ಆ ಮುತ್ತಿನ ಚಿಪ್ಪಿನ ಒಳಗಡೆ ಬಿದ್ದು ಆ ಚಿಪ್ಪು ಮುಚ್ಚಿಕೊಂಡಾಗ ಆ ನೀರು ಘನೀಭವಿಸಿ ಮುತ್ತಾಗುತ್ತದೆ. ಮೀನು ಹಿಡಿಯುವವರು, ಆಳವಾದ ನೀರಿನಲ್ಲಿ ಈಜುವವರು ಈ ಮುತ್ತಿನ ಚಿಪ್ಪುಗಳಿಗಾಗಿ ಸಾಹಸದಿಂದ ಸಮುದ್ರದೊಳಗೆ ಮುಳುಗಿ ಇದನ್ನು ಹುಡುಕಿ ತರುವುದು ಎಲ್ಲರಿಗೂ ತಿಳಿದ ವಿಷಯವೇ. ಇವು ಶ್ವೇತವರ್ಣದವು, ಅಂದರೆ ಸ್ವಚ್ಛ ಬಿಳಿಯ ವರ್ಣದವು. ಇನ್ನು ಇಕ್ಷುದಂಡ, ಅಂದರೆ ಕಬ್ಬಿನ ಜಲ್ಲೆಯಲ್ಲಿ ಹುಟ್ಟುವ ಮುತ್ತುಗಳು. ಬಿದಿರಿನ ದಂಡದಂತೆ ಕಬ್ಬಿನ ಜಲ್ಲೆಯಲ್ಲೂ ಕೆಲವು ಕಡೆ ಟೊಳ್ಳು ಪ್ರದೇಶವಿರುತ್ತದೆ. ಇದು ಸಿಹಿಯಾಗಿರುವುದಿಲ್ಲ. ಇಂತಹ ಕಡೆ ಸಿಕ್ಕಿಕೊಂಡ ಮಳೆ ನೀರಿನ ಹನಿಗಳು ಘನೀಭವಿಸಿ ಮುತ್ತುಗಳಾಗುತ್ತವೆ. ಇವು ಹರಿದ್ರ, ಅಂದರೆ ಹಸಿರು ವರ್ಣವಾಗಿರುವಂತಹವು. ಹೀಗೆ ಸಿಕ್ಕ ಮುತ್ತುಗಳನ್ನು ಶುದ್ಧ ಮಾಡಿ ಅದರಲ್ಲಿ ಸಣ್ಣ ರಂಧ್ರ ಮಾಡಿ ಅವನ್ನು ಹಾರಗಳಾಗಿ ಆಭರಣಗಳಾಗಿ ಮಾಡುತ್ತಾರೆ. ಇಷ್ಟು ಚರಿತ್ರೆಯಿದೆ ಮುತ್ತುಗಳಿಗೆ. ಲಲಿತಾ ಸಹಸ್ರನಾಮ ಶ್ಲೋಕದಲ್ಲಿನ ನವಚಂಪಕ ಪುಷ್ಪಾಭ ನಾಸಾದಂಡ ವಿರಾಜಿತ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟ ಮೌಕ್ತಿಕ ಎನ್ನುವ ಶ್ಲೋಕದಲ್ಲಿ ಅಮ್ಮನವರ ಮೂಗು ಅಂದರೆ ನಾಸಿಕ ಆಗಲೇ ಅರಳಿದ ಸಂಪಿಗೆಯಂತೆ ಸುವಾಸನೆಯಿಂದ ಕೂಡಿ ತೀಡಿದಂತಹ ಹೂವಿನಂತೆ ಇರುತ್ತದೆ ಎಂದು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಹಾಗೆಯೇ ಸಕಲ ಆಗಮಗಳು ವೇದಗಳೇ ಮುತ್ತು ವೇದಗಳೇ ಮುತ್ತುಗಳಾಗಿರುವ ಮುಕ್ತಾಭರಣವನ್ನು ಅಮ್ಮನವರು ನಾಸಾಭರಣವಾಗಿ ಧರಿಸಿದ್ದಾರೆಂದು ವರ್ಣಿಸಿದರು ವಶಿನ್ಯಾದಿ ದೇವತೆಗಳು, ವಾಗ್ದೇವತೆಗಳು. ಶಂಕರ ಭಗವತ್ಪಾದರು ಅಮ್ಮನವರ ನಾಸಿಕವನ್ನು ಬಿದಿರು ಕೋಲಿನಂತೆ ವರ್ಣಿಸಿ ಅದರಿಂದ ಮುತ್ತುಗಳು ಉದುರುತ್ತಿವೆ ಎನ್ನುವಂತೆ ವರ್ಣಿಸಿದ್ದಾರೆ. ಆ ಜಗನ್ಮಾತೆಯ ಉಚ್ಛ್ವಾಸ ನಿಶ್ವಾಸಗಳಲ್ಲಿ ಸಕಲ ಆಗಮಗಳು, ವೇದಗಳು, ಉಪನಿಷತ್ತುಗಳು ಇವೆ. ಆಕೆಯ ನಿಶ್ವಾಸದ ಬಿರುಗಾಳಿಗೆ ಆಕೆ ಧರಿಸಿರುವ ನಾಸಾಭರಣ ಅಂದರೆ ಬುಲಾಕಿನಿಂದ ಜೋಲಾಡುತ್ತಿರುವ ಮುತ್ತುಗಳು ಅಲ್ಲಾಡಿ ಅವು ಕೆಳಕ್ಕೆ ಜಾರಿ ಬೀಳುತ್ತಿರುವುದೇನೋ ಎಂದು ಅನಿಸುವುದನ್ನು ಜಗದ್ಗುರುಗಳು, ತಾಯಿ ನಿನ್ನ ನಾಸಾದಂಡದಿಂದ ಮುತ್ತುಗಳು ಉರುಳುತ್ತಿವೆ ಎಂದರು. ಮೂಗಿನೊಳಕ್ಕೆ ಹೋಗುವ ಗಾಳಿಯನ್ನು ಪರಿಶುದ್ಧ ಮಾಡಲು ಸೋಸುವ ಯಂತ್ರದಂತೆ ಮುತ್ತುಗಳು ಸಹಾಯ ಮಾಡುತ್ತವೆ. ಅದಕ್ಕೆ ನಮ್ಮ ಹಿಂದಿನವರು ಮುತ್ತಿನ ನಾಸಾಭರಣಗಳನ್ನು ಧರಿಸುತ್ತಿದ್ದರು. ಶ್ವಾಸ ಪರಿಶುದ್ಧವಾಗಿದ್ದಾಗ ಮನುಷ್ಯ ಆರೋಗ್ಯವಾಗಿರುತ್ತಾನೆ. ನಿರಂತರವಾಗಿ ಒದ್ದೆ, ಹೊಗೆ, ಬಿಸಿ, ಸಣ್ಣ ಮಕ್ಕಳಿಗೆ ಸೇವೆ, ದೊಡ್ಡವರಿಗೆ ಅಡಿಗೆ ತಿಂಡಿಗಳು, ಇವುಗಳಲ್ಲೇ ಮಗ್ನಳಾಗಿರುವ ಹೆಂಗಸಿಗೆ ಶುದ್ಧವಾದ ಗಾಳಿ ಬೇಕೆಂದರೆ, ಅಂದರೆ ಶುದ್ಧವಾದ ಶ್ವಾಸ ಬೇಕಾದರೆ ಮುತ್ತಿನ ಆಭರಣಗಳು, ಮುತ್ತಿನ ನಾಸಾಭರಣಗಳು ಒಂದು ರೀತಿಯ ಅಲಂಕಾರವಾಗಿಯೂ ಆರೋಗ್ಯ ಸಾಧನವಾಗಿಯೂ ನಮ್ಮ ಪೂರ್ವಿಕರು ರೂಪುಗೊಳಿಸಿದರು.
ಈಗ ಅವು ಔಟ್ ಆಫ್ ಫ್ಯಾಷನ್ ಆಗಿ ಹೋಗಿವೆ. ಮೂಗುಬೊಟ್ಟು ಎಂದರೇನು? ಒಳ್ಳೆ ಶಕ್ತಿ ಶಕ್ತಿ ದೇವಿಯ ಹಾಗೆ ಎನ್ನುವ ಅತಿ ನಾಗರಿಕತೆ ಬಂದಿದೆ. ಉತ್ತಮ ಜಾತಿ ವಜ್ರಗಳು, ಕೆಂಪುಗಳು, ಮುತ್ತುಗಳು ಇವೆಲ್ಲ ಶ್ವಾಸ ಶುದ್ಧಿಗೊಳಿಸುವಂತಹ ಆಭರಣಗಳು. ಆದ್ದರಿಂದಲೇ ಕರ್ಣಾಭರಣಗಳು, ಓಲೆ, ಉಂಗುರ, ಹಾರ, ಮೂಗುಬಟ್ಟುಗಳಲ್ಲಿ ಮುತ್ತು, ಪಗಡೆ, ಕೆಂಪು, ವಜ್ ಪುಷ್ಯರಾಗ, ನೀಲ, ಗೋಮೇಧಿಕ, ಪಚ್ಚೆ, ವಜ್ರ, ವೈಢೂರ್ಯಗಳಂತಹ ನವರತ್ನಗಳನ್ನು ಅವರವರ ಆರ್ಥಿಕ ಸ್ಥಿತಿಯನ್ನು ಅನುಸರಿಸಿ ಕಾಲುಷ್ಯ ಹಾರೆಗಳಾಗಿ ಧರಿಸುತ್ತಾರೆ. ಸ್ತ್ರೀ ಪುರುಷರಿಬ್ಬರು ಇವೇ ನವರತ್ನಗಳು, ನವಗ್ರಹ ಸಂಕೇತಗಳು ಎನ್ನುತ್ತಾರೆ ಹಿರಿಯರು. ಕೇತು ವೈಢೂರ್ಯಕ್ಕೆ, ಗುರು ಪುಷ್ಯರಾಗ, ಬುಧ ಪಚ್ಚೆ, ಶನಿ ನೀಲ, ರವಿ ಕೆಂಪು, ಶುಕ್ರ ವಜ್ರ, ರಾಹು ಗೋಮೇಧಿಕ, ಕುಜ ಪಗಡೆ, ಚಂದ್ರ ಮುತ್ತು. ಅವರವರ ಜನ್ಮ ನಕ್ಷತ್ರಗಳನ್ನು ಅನುಸರಿಸಿ ಈ ನವರತ್ನಗಳಲ್ಲಿ ಯಾರು ಯಾವುದನ್ನು ಧರಿಸಬೇಕೋ ಅದನ್ನು ಶಾಸ್ತ್ರಜ್ಞರು ಸೂಚಿಸುತ್ತಾರೆ. ಆರೋಗ್ಯವಿದ್ದರೆ ಆನಂದ, ಆನಂದವಿದ್ದರೆ ಅಧ್ಯಾತ್ಮ ಜಿಜ್ಞಾಸೆ, ಆಧ್ಯಾತ್ಮಿಕ ಜಿಜ್ಞಾಸೆ ಉಂಟಾದರೆ ಶ್ರೀಮಾತೆಯ ಚರಣಗಳಲ್ಲಿ ಭಕ್ತಿ ಭಾವ ಒಂದರ ಹಿಂದೆ ಒಂದು ಉಂಟಾಗುತ್ತದೆ. ಅದಕ್ಕೆ ಪರಮಗುರುವು ನಿನ್ನ ನಾಸಾದಂಡ ತಾಯಿ ನಮ್ಮೆಲ್ಲರಿಗೂ ಕ್ಷೇಮಕರವಾಗಿ ನಮ್ಮ ಆಧ್ಯಾತ್ಮಿಕ ಕೋರಿಕೆಗಳು ತೀರುವ ಹಾಗೆ ಮಾಡು ಎಂದು ಪ್ರಾರ್ಥಿಸಿದರು. ತನ್ನೊಬ್ಬನ ಕ್ಷೇಮವನ್ನು ಕೋರಿಕೊಳ್ಳಲಿಲ್ಲ ಆ ಜಗದ್ಗುರುವು. ಆದ್ದರಿಂದ ಒಂದು ಸಲ ನಮ್ಮ ನಮ್ಮ ಮನೋನೇತ್ರಗಳಲ್ಲಿ ಆ ತಾಯಿಯ ಒಪ್ಪಾದ ನಾಸಿಕ, ಆ ತಾಯಿಯ ಉಚ್ಛ್ವಾಸ ನಿಶ್ವಾಸಗಳಲ್ಲಿ ಕದಲಾಡುತ್ತಿರುವ ನಾಸಿಕಾಭರಣದ ಮುತ್ತುಗಳನ್ನು ಕಂಡುಕೊಳ್ಳಲು ಪ್ರಯತ್ನಿಸೋಣ. ಆ ಸದ್ಗುರುವು ತಾನು ನೋಡಿ ಸಾಧಿಕಾರವಾಗಿ ತಾನು ನೋಡಿದ್ದನ್ನು ನಮಗೆ ಬೋಧಿಸುತ್ತಿರುವಾಗ ಇಷ್ಟು ಮಾತ್ರವಾದರೂ ಊಹಿಸಿಕೊಳ್ಳಲು ಆಗದಿದ್ದರೆ ನಾವು ಸಾಧಿಸುವುದಾದರೂ ಏನನ್ನು? ಭಾವದಾರಿದ್ರ್ಯವೇ, ಬದ್ಧ ಕಾಮವೇ, ನಿರ್ಲಕ್ಷ್ಯವೇ? ಬೇಡ ಬೇಡ, ಅದನ್ನೆಲ್ಲ ಹತ್ತಿರಕ್ಕೂ ಬರಗೊಡಿಸಬೇಡಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.